ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome to I Q Pathshala. ಸ್ನೇಹಿತರೆ, ಈ ಒಂದು ಕ್ಲಾಸ್ನಲ್ಲಿ ಕೂಡ ನಾವು ಹಿಂದಿನ ಭಾಗದಲ್ಲಿ ಡಿಸ್ಕಸ್ ಮಾಡಿದೀವಿ ಅಷ್ಟು ಒಂದು ಇಪ್ಪತ್ತೈದು ಪ್ರಶ್ನೆಗಳನ್ನ ಈ ಕರ್ನಾಟಕ ರಾಜ್ಯ ಮುಂಗಡ ಪತ್ರಕ್ಕೆ ಸಂಬಂಧಿಸಿದ ಪಾರ್ಟ್ ಒನ್ ಒಂದು ವಿಡಿಯೋದಲ್ಲಿ ನಾವು ಇಪ್ಪತ್ತೈದು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದೀವಿ. ಹಾಗಾದ್ರೆ ಈ ಒಂದು ಕ್ಲಾಸ್ನಲ್ಲಿ ನಾವು ಕೂಡ ಪಾರ್ಟ್ ಟೂ ಅಲ್ಲಿ ಸುಮಾರು ಒಂದು ಇಪ್ಪತ್ತಾರು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ. ಯಾಕಂದ್ರೆ ಕರ್ನಾಟಕ ರಾಜ್ಯ ಮುಂಗಡ ಪತ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಪ್ರಮುಖ ಒಂದು ಪ್ರಶ್ನೆಗಳನ್ನ ಈ ಕೆ ಎಸ್ ಎಕ್ಸಾಮ್ ಅಲ್ಲಿ ಕೂಡ ಕೇಳೋ ಚಾನ್ಸಸ್ ಐತೆ. ಸೊ ನಾವು ಹೆಚ್ಚು ಗಮನ ಹರಿಸೋದ್ರಿಂದ ನಮ್ಮ ಒಂದು ಪ್ರಿಪ್ರೇಷನ್ ಮಟ್ಟ ಕೂಡ ತುಂಬಾ ಗುಣಮಟ್ಟದಾಗಿರ್ತದೆ ಅನ್ಕೋತೀನಿ. ಹಾಗಾದ್ರೆ ಈ ಒಂದು ಕ್ಲಾಸಿನ ಮೊದಲ ಪ್ರಶ್ನೆ ನೋಡೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ರಾಜ್ಯ ಮುಂಗಡ ಪತ್ರದಲ್ಲಿ ಉಲ್ಲೇಖಿಸಿರುವಂತೆ ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಮಂಕಿ ಮೀನುಗಾರಿಕೆ ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ? ಸ್ನೇಹಿತರೆ, ಆಪ್ಷನ್ಸ್ ನೋಡಿ: ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಮತ್ತು ಬೆಳಗಾವಿ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಉತ್ತರ ಕನ್ನಡ. ಉತ್ತರ ಕನ್ನಡದ ಯಾವ ಒಂದು ತಾಲೂಕಲ್ಲಿ ಇದು? ಹೊನ್ನಾವರ ತಾಲೂಕಲ್ಲಿ. ಇದು ಹೊನ್ನಾವರ ತಾಲೂಕಲ್ಲಿ ಕಂಡು ಬರ್ತಕ್ಕಂಥ ಒಂದು ಸ್ಥಳ ಇದು. ಈ ಮಂಕಿ ಮೀನುಗಾರಿಕೆ ಕೇಂದ್ರವನ್ನ ಇನ್ನೊಂದು ಹೆಸರನ್ನು ಕೂಡ ಕರೀತಾರೆ, ಇದನ್ನ ಕಾಸರಕೋಡು. ಕಾಸರಕೋಡು ಎಂಬ ಹೆಸರಿಂದ ಕೂಡ ಇದನ್ನ ಕರೀತಾರೆ. ನೆನ್ಪಿಟ್ಕೊಳ್ಳಿ, ಏನು ಮಂಕಿ ಮೀನುಗಾರಿಕೆ ಸಂಶೋಧನಾ ಕೇಂದ್ರ ಕಂಡು ಬರೋದು ಉತ್ತರ ಕನ್ನಡ ಜಿಲ್ಲೆಯ ಒಂದು ಹೊನ್ನಾವರ ತಾಲೂಕಿನಲ್ಲಿ. ಸ್ನೇಹಿತರೆ, ಮುಂದಿನ ಪ್ರಶ್ನೆ ನೋಡೋಣ. ಆ, ಏನು ಮತ್ಸ್ಯ ಆಶಾಕಿರಣ ಯೋಜನೆಯಡಿ ಮೀನುಗಾರಿಕೆಗೆ ಮೀನುಗಾರಿಕೆ ನಿಷೇಧದ ಅವಧಿಯಲ್ಲಿ ಏನು ಮೀನುಗಾರಿಕೆ ನಿಷೇಧ ಅವಧಿಯಲ್ಲಿ ಕರಾವಳಿ ಮೀನುಗಾರಿಕೆ ನೀಡುತ್ತಿರುವ ಪರಿಹಾರ ಮೊತ್ತದ ರಾಜ್ಯದ ಪಾಲನ್ನು ಡ್ಯಾಶ್ ರೂಗಳಿಂದ ಡ್ಯಾಶ್ ರೂಗಳಿಗೆ ಹೆಚ್ಚಿಸಲು ಉದ್ದೇಶಿಸಲಾಗಿದೆ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿ ಸರಿಯಾದ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಆಪ್ಷನ್ ಬಿ. ಏನಂದ್ರೆ ಪ್ರಸ್ತುತ ಎಷ್ಟು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅನ್ನ ಇವ್ರಿಗೆ ಏನು ಕೊಡ್ತಿದ್ರು, ಇವ್ರಿಗೆ ಪರಿಹಾರ ಮೊತ್ತವನ್ನು ಕೊಡ್ತಿದ್ರು. ಬಟ್ ಅದನ್ನ ಒಂದು ದುಪ್ಪಟ್ಟು ಮಾಡಿದಾರೆ, ಅಂದ್ರೆ ಮೂರು ಸಾವಿರ ರೂಪಾಯಿಗಳಿಗೆ ಏರಿಕೆ ಮಾಡಿ ಹೆಚ್ಚಿಸಿದಾರ. ಅಂದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಆಪ್ಷನ್ ಬಿ, ಒಂದು ಸ ಒಂದು ಸಾವಿರದ ಐನೂರಿಂದ ಮೂರು ಸಾವಿರ ರೂಪಾಯಿಗಳ ರೂಪಾಯಿಗಳಿಗೆ ಈ ಪರಿಹಾರದ ಮೊತ್ತವನ್ನ ಹೆಚ್ಚಿಸಲಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ, ಏನ್ ಕೊಟ್ಟಿದ್ದಾರೆ ಅಂದ್ರೆ ಅವರು ಒಂದು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಆರ್ಥಿಕತೆಗೆ ಸಂಬಂಧಿಸಿದ ಕೆಲವು ಪ್ರಶ್ನೆಗಳನ್ನು ಕೊಟ್ಟಾರ. ಅಂದ್ರೆ ಸಹಕಾರಿ ವಲಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಏನಂದ್ರೆ ಗ್ರಾಮೀಣ ಆರ್ಥಿಕತೆಯನ್ನು ಬಲಪಡಿಸುವ ದೃಷ್ಟಿಯಿಂದ ಸಹಕಾರ ಸಂಘಗಳ ಮೂಲಕ ನೀಡುವ ಕೃಷಿ ಸಾಲ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಈ ಕೃಷಿ ಸಾಲವನ್ನು ಉಲ್ಲೇಖಿಸಿ ಮುಂದಿನ ಯಾವ ಜೋಡಿಯು ಸರಿಯಾಗಿ ಹೊಂದಿಕೆಯಾಗಿದೆ ಅಂತ ಪ್ರಶ್ನೆ ಕೇಳಿದರೆ, ಒಂದ್ ಕಡೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಸಾಲದ ವಿಧ, ಮತ್ತೊಂದ್ರಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಸಾಲದ ಮೊತ್ತ ಅಥವಾ ಬಡ್ಡಿ ದರವನ್ನ ಕೊಟ್ಟಿದ್ದಾರೆ. ಮೊದಲೇ ಹೊಂದಿಕೆಯಲ್ಲಿ ಏನ್ ಕೊಡ್ತಾರೆ ಅಂದ್ರೆ ಅವರು ಜೋಡಿಯಲ್ಲಿ ಅಲ್ಪಾವಧಿ ಸಾಲದ ಬಗ್ಗೆ ಕೊಟ್ಟು ಇಲ್ಲಿ ಐದು ಲಕ್ಷ ರೂಪಾಯಿವರೆಗೆ ಬಡ್ಡಿ ರಹಿತ ಸಾಲವನ್ನು ನೀಡಲಾಗುತ್ತದೆ ಅಂತ ಕೊಟ್ಟಿದ್ದಾರೆ.
ಎರಡರಲ್ಲಿ ಏನ್ ಕೊಡ್ತಾರೆ ಅಂದ್ರೆ ದೀರ್ಘಾವಧಿ ಸಾಲದ ಕುರಿತಾಗಿ ಸುಮಾರು ಹದಿನೈದು ಲಕ್ಷ ರೂಪಾಯಿಗಳನ್ನ ಶೇಕಡ ಮೂರರ ಬಡ್ಡಿ ದರದಲ್ಲಿ ಕೊಡಲಾಗುತ್ತದೆ ಅಂತ ಏನ್ ಮಾಡಿದಾರೆ ಅಂದ್ರೆ ಇವರು ಆ ಜೋಡಿ ಕೊಟ್ಟಿದ್ದಾರೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಯಾವ ಜೋಡಿ ಸರಿಯಾಗಿದೆ ಹೇಳಿದಾರೆ ಸ್ನೇಹಿತರೆ. ಇಲ್ಲಿ option B sorry option C ಸರಿಯಾಗಿರ್ತಕ್ಕಂಥ ಒಂದು ಉತ್ತರ. ಯಾಕಂದ್ರೆ ಮುಂಚೆ ಏನಾಗುತ್ತೆ ಅಂದ್ರೆ ಅಲ್ಪಾವಧಿ ಸಾಲವನ್ನ ಮುಂಚೆ ಅಂದ್ರೆ ಎರಡ್ ಸಾವಿರ ಎರಡ್ ಸಾವಿರದ ಇಪ್ಪತ್ತ ಮೂರಕ್ಕಿಂತ ಪೂರ್ವದಲ್ಲಿ ಅಂದ್ರೆ ಮೂರರ ಪೂರ್ವ ಅಲ್ಪಾವಧಿ ಸಾಲ ಎಷ್ಟಾಗಿತ್ತು, ಮೂರು ಲಕ್ಷ ರೂಪಾಯಿಗಳನ್ನ ಕೊಡ್ತಿದ್ರು. ಅದು ಬಡ್ಡಿ ರಹಿತ, ಜೀರೋ ಬಡ್ಡಿ, ಸರಿನಾ? ಆದ್ರೆ ದೀರ್ಘಾವಧಿ ಸಾಲವನ್ನ ಎಷ್ಟುವರೆಗೆ ಕೊಡ್ತಿದ್ರು ಅಂದ್ರ ಹತ್ತು ಲಕ್ಷ ರೂಪಾಯಿವರೆಗೆ ಕೊಡ್ತಿದ್ರು. ಎಷ್ಟು? ಹತ್ತು ಲಕ್ಷ ರೂಪಾಯಿ. ಹತ್ತು ಲಕ್ಷ ರೂಪಾಯಿವರೆಗೆ ದೀರ್ಘಾವಧಿ ಸಾಲವನ್ನು ಕೊಡ್ತಿದ್ರ. ಅದನ್ನ ಏನ್ ಮಾಡಿದ್ರಿಂದ ಹತ್ತು ಲಕ್ಷದಿಂದ ಈಗ ಹದಿನೈದು ಲಕ್ಷದವರೆಗೆ ಕೊಟ್ಟಾರ. ಅದು ಶೇಕಡ ಮೂರರ ಬಡ್ಡಿ ದರದಲ್ಲಿ ಮಾತ್ರ. ಅದು ದೀರ್ಘಾವಧಿ ಕೃಷಿ ಸಾಲ. ಕರ್ನಾಟಕ ಕೃಷಿ ಬೆಲೆ ಆಯೋಗದ ವರದಿಯ ಪ್ರಕಾರ ರಾಜ್ಯ ಸರ್ಕಾರವು ಎಷ್ಟು ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಘೋಷಿಸುತ್ತದೆ ಅಂತ ಕೇಳ್ತಾರೆ ಇಲ್ಲಿ. ಏನು, ಕರ್ನಾಟಕ ಕೃಷಿ ಬೆಲೆ ಆಯೋಗದ ವರದಿಯ ಪ್ರಕಾರ ರಾಜ್ಯ ಸರ್ಕಾರ ಎಷ್ಟು ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಘೋಷಿಸುತ್ತದೆ ಅಂತ ಕೊಡ್ತಾರ ಸ್ನೇಹಿತರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಎಷ್ಟು? ಇಪ್ಪತ್ತಾರು ಬೆಳೆಗಳಿಗೆ. ಏನು ಇಪ್ಪತ್ತಾರು ಬೆಳೆಗಳಿಗೆ ಏನಂದ್ರ ಈ ಒಂದು ಆ ಇದನ್ ಕೊಡ್ತಾರೆ, ಏನು ಕನಿಷ್ಠ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ತಾರ. ಅದು ವಿಶೇಷವಾಗಿ ಇಲ್ಲಿ ಕರ್ನಾಟಕದಲ್ಲಿ ಆ ಏನು ವಿಶೇಷವಾಗಿ ಈ ಕೃಷಿ ಅಂದ್ರೆ ಕೃಷಿ ಬೆಲೆ ಆಯೋಗ ಏನ್ ಮಾಡುತ್ತಂದ್ರ ಈ ಆಹಾರ ಧಾನ್ಯಗಳ ಬೆಳೆ ಬೆಳೆಗಳು ಆಹಾರ ಧಾನ್ಯ ನೆಕ್ಸ್ಟ್ ತೋಟಗಾರಿಕಾ ಬೆಳೆಗಳು ಕೂಡ ಏನ್ ಕೊಡುತ್ತಂದ್ರೆ ಇಲ್ಲಿ ತೋಟಗಾರಿಕೆ ಬೆಳೆಗಳಿಗೆ ಕೂಡ ಕನಿಷ್ಠ ಬೆಂಬಲ ಬೆಂಬಲ ಬೆಲೆಯನ್ನ ನೀಡಲಾಗುತ್ತೆ ಇಲ್ಲಿ. ಆಕ್ಚುಲಿ ಸ್ಟೇಟ್ ಅಲ್ಲಿ ಮಾತ್ರ, ಸೆಂಟ್ರಲ್ ಅಲ್ಲಿ ಇಲ್ಲ ಇದು. ಇನ್ನ ಮುಂದಿನ ಪ್ರಶ್ನೆ ನೋಡ್ರಿ, ಕೇಂದ್ರ ಸರ್ಕಾರವು ಎಷ್ಟು ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಘೋಷಿಸುತ್ತದೆ ಅಂತ ಏನು ಆಪ್ಷನ್ ಏನು ಕೊಟ್ಟಿದ್ದಾರೆ ಪ್ರಶ್ನೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಆಪ್ಷನ್ ವಿಶೇಷವಾಗಿ ಬಿ ಎ ಮಾತ್ರ, ಏನು ಹದಿನಾರು ಬೆಳೆಗಳಿಗೆ ಮಾತ್ರ. ಏನು ಕೇಂದ್ರ ಸರ್ಕಾರ ಕೇವಲ ಹದಿನಾರು ಬೆಳೆಗಳಿಗೆ ಮಾತ್ರ ಏನಂದ್ರೆ ಈ ಎಂ ಎಸ್ ಪಿ ಅನ್ನ ಕನಿಷ್ಠ ಬೆಂಬಲ ಬೆಲೆಯನ್ನು ನೀಡುತ್ತಾರೆ. ಅದು ಕೇವಲ ಆಹಾರ ಧಾನ್ಯಗಳಿಗೆ ಮಾತ್ರ, ಆಹಾರ ಧಾನ್ಯಗಳಿಗೆ ಮಾತ್ರ, ಆಹಾರ ಧಾನ್ಯ ಅಥವಾ ಬೆಳೆಗಳಿಗೆ ಮಾತ್ರ. ಆದ್ರೆ ಈ ತೋಟಗಾರಿಕಾ ಬೆಳೆಗಳಿಗೆ ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಏನು ಎಂ ಎಸ್ ಪಿ ಅನ್ನ ಕೊಡಲ್ಲ, ಗೊತ್ತಿರ್ಲಿ ನಿಮಗೆ. ನೋ ಎಂ ಎಸ್ ಪಿ ಅಂತ ನೆನಪಿಟ್ಕೊಳ್ಳಿ ಸಾಕು, ಯಾವುದಕ್ಕ ತೋಟಗಾರಿಕೆ ಬೆಳೆಗಳಿಗೆ. ನೆಕ್ಸ್ಟ್ ನೋಡ್ರಿ, ಕೃಷಿ ತಜ್ಞ ಎಂ ಎಸ್ ಸ್ವಾಮಿನಾಥನ್ ಸಮಿತಿಯ ವರದಿಯ ಶಿಫಾರಸಿನಂತೆ ಕನಿಷ್ಠ ಬೆಂಬಲ ಬೆಲೆಯನ್ನು ಯಾವ ಆಧಾರದ ಅಡಿ ನಿಗದಿ ಮಾಡಲು ಶಿಫಾರಸು ಮಾಡಿದೆ ಅಂತ ಕೊಟ್ಟಿದ್ದಾರೆ ಯಾರು? ಕೃಷಿ ಒಂದು ಕೃಷಿ ತಜ್ಞ ಎಂ ಎಸ್ ಸ್ವಾಮಿನಾಥನ್ ಅವರ ಒಂದು ಸಮಿತಿಯ ವರದಿ ಶಿಫಾರಸಿನ ಎಂ ಎಸ್ ಪಿ ಅನ್ನ ಯಾವ ಆಧಾರದ ಮೇಲೆ ನಿಗದಿ ಮಾಡಬೇಕಂತ ಶಿಫಾರಸು ಮಾಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಆಪ್ಷನ್ ಎ, ವ್ಯವಸಾಯಕ್ಕೆ ತಗುಲುವ ಒಟ್ಟು ವೆಚ್ಚ ಮತ್ತು ಶೇಕಡ ಐವತ್ತರಷ್ಟು ಲಾಭಾಂಶವನ್ನ ಒಂದು ಆಧಾರದ ಮೇಲೆ ಏನು ಎಂ ಎಸ್ ಪಿ ಅನ್ನ ಘೋಷಣೆ ಮಾಡಬೇಕಂತ ಈ ಎಂ ಎಸ್ ಸ್ವಾಮಿನಾಥನ್ ಸಮಿತಿ ಏನು ಶಿಫಾರಸು ಮಾಡಿದೆ.
ಮುಂದಿನ ಪ್ರಶ್ನೆ ನೋಡ್ರಿ, ಮಾರುಕಟ್ಟೆಗಳಲ್ಲಿ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಯಾವ ಘಟಕಗಳನ್ನು ಸ್ಥಾಪಿಸುವ ಮೂಲಕ ಶೂನ್ಯ ತ್ಯಾಜ್ಯ ತರಕಾರಿ ತರ್ ತರಕಾರಿ ಮಾರುಕಟ್ಟೆಗಳನ್ನಾಗಿ ಪರಿವರ್ತಿಸಲು ಉದ್ದೇಶಿಸಲಾಗಿದೆ ಅಂತ ಏನೋ ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ. ಸ್ನೇಹಿತರೆ, ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? Bio C N G plant. ನೋಡಿ, bio C N G plant ಈ ಪ್ರಶ್ನೆ ಡೈರೆಕ್ಟ್ ಆಗಿ ಬರೋ ಚಾನ್ಸಸ್ ಐತಿ, ಏನು ಕೇಳೋ ಚಾನ್ಸಸ್ ಐತಿ, ಅದು ಸ್ವಲ್ಪ ಗಮನ ಇರಲಿ. ಏನು bio C N G plant ಎದಕ್ಕೆ ಸ್ಥಾಪನೆ ಮಾಡ್ತಾರಂದ್ರ ವಿಶೇಷವಾಗಿ ಈ ಎ ಪಿ ಎಂ ಸಿಗಳಲ್ಲಿ ಇರ್ತಾವಲ್ಲ, ಎ ಪಿ ಎಂ ಸಿಗಳಲ್ಲಿ ಎ ಪಿ ಎಂ ಸಿಗಳಲ್ಲಿ ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಈ ಒಂದು bio C N G plant ಗಳನ್ನು ಸ್ಥಾಪನೆ ಮಾಡಿ ಅಲ್ಲಿ ಈ ಮಾರುಕಟ್ಟೆಗಳಲ್ಲಿ ಶೇಖರಣೆಯಾಗುವ ತರಕಾರಿ ತ್ಯಾಜ್ಯಗಳನ್ನ ಈ ಒಂದು ಬಯೋ ಸಿ ಎನ್ ಜಿ ಪ್ಲಾಂಟ್ಗೆ ಬಳಕೆ ಮಾಡಿ ಅಲ್ಲಿರ್ತಕ್ಕಂಥ ಮಾರುಕಟ್ಟೆಗಳನ್ನ ಶೂನ್ಯ ತರ್ ತ್ಯಾಜ್ಯ ತರಕಾರಿ ಮಾರುಕಟ್ಟೆಗಳನ್ನಾಗಿ ಈ ಮೂಲಕ ಪರಿವರ್ತಿಸುವ ಒಂದು ಗುರಿಯನ್ನ ಹೊಂದಲಾಗಿದೆ. ನೆಕ್ಸ್ಟ್ ನಾವು ಏನ್ ವಿಚಾರ ನೋಡ್ತೀವಿ ಅಂದ್ರೆ ಇಲ್ಲಿ ವಿಶೇಷವಾಗಿ ಈ ತುಂಗಭದ್ರಾ ನದಿ ನೀರಿನ ಒಂದು ಹಂಚಿಕೆಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ರಾಜ್ಯಗಳ ಮಧ್ಯೆ ವಿವಾದ ಕಂಡು ಬರುವಂತ ಪ್ರಶ್ನೆ ಕೊಡ್ತಾರ. ಇಲ್ಲಿ ಒಂದು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ. ಸ್ನೇಹಿತರೆ, ಆಕ್ಚುಲಿ ಹೇಳ್ಬೇಕಾದ್ರೆ ಈ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಈ ಮೂರು ರಾಜ್ಯಗಳ ಮಧ್ಯೆ ತುಂಗಭದ್ರಾ ನದಿ ನೀರಿನ ಹಂಚಿಕೆ ವಿವಾದ ಕಂಡು ಬರುವುದು ಆ ಇರ್ತಕ್ಕಂಥ ವಿಚಾರ. ಹಾಗಾದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಯಾವ್ದಂದ್ರೆ ಆಪ್ಷನ್ ಡಿ. ನೆಕ್ಸ್ಟ್ ನೋಡ್ರಿ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಐತ್ರಿ. ಯಾಕಂದ್ರ ಈ ಪ್ರಶ್ನೆ ಕೇಳೋ ಚಾನ್ಸಸ್ ಜಾಸ್ತಿ ಐತಿ ಈ ಸಲ. ವಿಶೇಷವಾಗಿ ಏನು ತುಂಗಭದ್ರಾ ನದಿ ಏನೈತೆ ಅಂದ್ರೆ ಪ್ರೆಸೆಂಟ್ ನ್ಯೂಸ್ ಅಲ್ಲಿ ಐತಿ, ಹೀಗಾಗಿ ಈ ಪ್ರಶ್ನೆ ಕೇಳ್ತಾರ. ಏನಂದ್ರೆ ತುಂಗಭದ್ರಾ ಜ ತುಂಗ ತುಂಗಭದ್ರಾ ಜಲಾಶಯದಲ್ಲಿ ಹೂಳಿನ ಸಂಗ್ರಹಣೆಯಿಂದ ಉಂಟಾಗಿರುವ ನೀರು ಸಂಗ್ರಹಣೆ ಸಾಮರ್ಥ್ಯದ ಕೊರತೆ ನಿವಾರಿಸಲು ಜಲಾಶಯ ವ್ಯಾಪ್ತಿಯಲ್ಲಿನ ಯಾವ ಜಿಲ್ಲೆಯಲ್ಲಿ ನವಲಿ ಏನು ನವಲಿ ಸಮತೋಲನ ಜಲಾಶಯವನ್ನು ನಿರ್ಮಾಣ ಮಾಡಲಾಗುತ್ತಿದೆ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ. ಹೌದಾ? ಇಲ್ಲಿ ಏನ್ ಕೊಡ್ತಾರೆ ಆಪ್ಷನ್ಸ್? ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಎಷ್ಟು? Option C. ಈ ನವಲಿ ಸಮತೋಲನ ಏನದು ಜಲಾಶಯ ಐತಲ್ಲ, ಕೊಪ್ಪಳ ಜಿಲ್ಲೆಯಲ್ಲಿ ನಿರ್ಮಾಣ ಮಾಡ್ತಿದ್ದಾರೆ ಇದನ್ನ. ಏನು ಆ ವಾಟರ್ ಸಮತೋಲನ ಮಾಡ್ಬೇಕಲ್ಲ, ಇದರ ಒಟ್ಟು ಸುಮಾರು ವೆಚ್ಚ ಎಷ್ಟಂದ್ರ ಹದಿನೈದು ಸಾವಿರದ ಆರುನೂರು ಕೋಟಿ ರೂಪಾಯಿಗಳು. ಇಷ್ಟು ವೆಚ್ಚ ರೂಪಾಯಿಗಳನ್ನ ಈ ಒಂದು ಯೋಜನೆಗೆ ಸಮೃದ್ಧವಾಗಿರ್ತಕ್ಕಂಥ ನೀರಾವರಿ ಪ್ರದೇಶವನ್ನ ಕಾಪಾಡಿಕೊಳ್ಳೋಗೋಸ್ಕರ ಏನ್ ಮಾಡ್ತಾರೆ ಅಂತಂದ್ರ ಸರ್ಕಾರ ಈ ಕೊಪ್ಪಳ ಜಿಲ್ಲೆಯಲ್ಲಿ ಸುಮಾರು ಹದಿನೈದು ಸಾವಿರದ ಆರುನೂರು ಕೋಟಿ ರೂಪಾಯಿಗಳ ಒಂದು ಮೊತ್ತದಲ್ಲಿ ನವಲಿ ಸಮತೋಲನ ಜಲಾಶಯವನ್ನ ಈ ಕೊಪ್ಪಳ ಜಿಲ್ಲೆಯಲ್ಲಿ ನಿರ್ಮಾಣ ಮಾಡ್ತಿದ್ದಾರೆ.
ನೆಕ್ಸ್ಟ್ ನೋಡ್ರಿ, ಇಂಪಾರ್ಟೆಂಟ್ ಐತಿ ನೋಡ್ರಿ ಪ್ರಶ್ನೆ ಅದು. ಈ ಪ್ರಶ್ನೆ ಕೇಳೋ ಚಾನ್ಸಸ್ ಐತೆ. ಏನಂದ್ರೆ ಮುಂದಿನ ಯಾವ ಜೋಡಿಗಳು ತಪ್ಪಾಗಿ ಹೊಂದಿಕೆಯಾಗಿವೆ ಅಂತ ಕೊಟ್ಟಿದ್ದಾರೆ ಅವ್ರು ಇಲ್ಲಿ. ಒಂದ್ ಕಡೆ ಏತ ನೀರಾವರಿ ಯೋಜನೆ ಕೊಡ್ತಾರ, ಮತ್ತೊಂದ್ ಕಡೆ ಜಿಲ್ಲೆಗಳನ್ನ ಕೊಡ್ತಾರ. ಒಂದ್ರಲ್ಲಿ ಏನ್ ಕೊಡ್ತಾರ ಅಂದ್ರೆ ಕೆಂಪವಾಡ ಬಸವೇಶ್ವರ ಏತ ನೀರಾವರಿ ಜಿಲ್ಲೆ, ಇದು ಯಾವ ಜಿಲ್ಲೆಯಲ್ಲಿ ಐತೆ ಅಂದ್ರೆ ಬಾಗಲಕೋಟೆ ಜಿಲ್ಲೆ ಅಂತ ಹೇಳ್ತಾರ. ಇನ್ನೊಂದು ಬೂದಿಹಾಳ ಪೀರಾಪುರ ಯೋಜನೆ ಕೊಡ್ತಾರ, ಇದು ಬೆಳಗಾವಿ ಜಿಲ್ಲೆ ಅಂತ ಕೊಟ್ಟಿದಾರ. ಇನ್ನೊಂದು ಶ್ರೀ ವೆಂಕಟೇಶ್ವರ ಏನ್ ಕೊಡ್ತಾರ ಅಂದ್ರೆ ಏತ ನೀರಾವರಿ ಯೋಜನೆ ಕೊಡ್ತಾರ, ಇದು ವಿಜಯಪುರ ಜಿಲ್ಲೆ ಕೊಡ್ತಾರ. ಹಾಗಾದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಆಪ್ಷನ್ ಬಿ ಸ್ನೇಹಿತರೆ, I am sorry, option C ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಏನು ತಪ್ಪಾಗಿ ಹೊಂದಿಕೆಯಾಗಿದೆ ಅಂತ ಐತಲ್ಲ, ಸೊ ಇಲ್ಲಿ ಆಪ್ಷನ್ ಸಿ. ಇಲ್ಲಿ ಆಕ್ಚುಲಿ ಹೇಳ್ಬೇಕಾದ್ರೆ ಎಲ್ಲವೂ ಕೂಡ ತಪ್ಪಾಗಿದ್ದಾವೆ. ಇಲ್ಲಿ ಇಲ್ಲಿ ನೋಡೋಣ ಏತ ನೀರಾವರಿ ಯೋಜನೆಗಳು ಯಾವುದು? ಕೆಂಪವಾಡ ಬಸವೇಶ್ವರ ಯೋಜನೆ ಯೋಜನೆ ಎಲ್ಲಿ ಬರ್ತಂದ್ರೆ ಇದು ಬೆಳಗಾವಿ ಜಿಲ್ಲೆಯಲ್ಲಿ ಕಂಡು ಬರ್ತಾ. ಇನ್ನು ಬೂದಿಹಾಳ್ ಪೀರಾಪುರ ಯೋಜನೆ ಇದೆಲ್ಲಿ ಕಂಡು ಬರ್ತಪ್ಪ? ವಿಜಯಪುರ ಜಿಲ್ಲೆ ಕಂಡು ಬರುತ್ತಾ. ಶ್ರೀ ವೆಂಕಟೇಶ್ವರ ನೀರಾವರಿ ಯೋಜನೆ ಇದೆಲ್ಲಿ ಕಂಡು ಬರ್ತಂದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥ ಒಂದು ಮಾಹಿತಿ. ಸರಿನಾ? ನೆಕ್ಸ್ಟ್ ಇನ್ನು ಕೆಲವು ಯೋಜನೆಗಳು ಬರ್ತಾವ, ನೋಡೋಣ ಮತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡ್ರಿ, ಮುಂದಿನ ಯಾವ ಜೋಡಿ ಸರಿಯಾಗಿ ಹೊಂದಿಕೆಯಾಗಿದೆ ಅಂತ ಕೊಟ್ಟಿದಾರ. ಒಂದ್ ಕಡೆ ಬೆಣ್ಣೆತೋರ ಜಲಾಶಯ ಕಂಡು ಕಂಡು ಬರೋದು ಕಲಬುರಗಿ ಜಿಲ್ಲೆ ಅಂತಾರ. ನೆಕ್ಸ್ಟ್ ಇನ್ನೊಂದು ಬೆಣ್ಣೆಹಳ್ಳ ಇದು ಕಂಡು ಬರೋದು ಧಾರವಾಡ ಜಿಲ್ಲೆ ಅಂತ ಹೇಳ್ತಾರ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? Option C. ಯಾಕಂದ್ರೆ ಇವೆರಡೂ ಕೂಡ ಎಲ್ಲಿ ಕಂಡು ಬರ್ತಾವ ಅಂದ್ರ ಆ ಬೆಣ್ಣೆತೊರ ಜಲಾಶಯ ಎಲ್ಲಿ ಕಂಡು ಬರ್ತಂದ್ರೆ ಇದು ಕಲಬುರಗಿ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥ ಒಂದು ಜಲಾಶಯ. ಯಾಕಂದ್ರೆ ಈ ಕಲಬುರಗಿ ಜಿಲ್ಲೆಗೆ ಆಕ್ಚುಲಿ ಕಲಬುರಗಿ ನಗರಕ್ಕೆ ಏನು ಕಲಬುರಗಿ ನಗರಕ್ಕೆ ಏನಂದ್ರ ಕುಡಿಯುವ ನೀರಿನ ಯೋಜನೆಗೆ ಕುಡಿಯುವ ನೀರಿಗಾಗಿ ಕುಡಿಯುವ ನೀರಿಗಾಗಿ ಈ ಒಂದು ಬೆಣ್ಣೆತೊರ ಜಲಾಶಯನ ನಿರ್ಮಾಣ ಮಾಡಿದಾರ. ಈ ಬೆಣ್ಣೆತೊರ ಜಲಾಶಯಕ್ಕೆ ಆ, ಒಂದು ಭೀಮಾ ನದಿ ಯಾರು ಭೀಮಾ ನದಿ ಮತ್ತು ಕಾಗಿನಾ ನದಿಯಿಂದ ಕಾಗಿನಾ ನದಿಗಳಿಂದ ನೀರನ್ನ ಪೂರೈಕೆ ಮಾಡ್ಲಾಗತ್ತ. ಕಾಗಿನಾ ನದಿಗಳಿಂದ ಪೂರೈಕೆ ಮಾಡ್ಲಾಗತ್ತ. ಯಾವುದು? ಬೆಣ್ಣೆತೊರ ಜಲಾಶಯ. ಇನ್ನು ಬೆಣ್ಣೆಹಳ್ಳ ಇಲ್ಲಿ ಕಂಡು ಬರೋದು ಧಾರವಾಡ ಜಿಲ್ಲೆ. ಯಾಕಂದ್ರೆ ಇದು ಮೇಲಿನ ಮೇಲೆ ಏನಾಗತ್ತ, ಈ ಬೆಣ್ಣೆಹಳ್ಳದಿಂದ ಪ್ರವಾಹ ಪರಿಸ್ಥಿತಿ ಬರುತ್ತಿಲ್ಲ. ಸೊ ಅದನ್ನ ನಿಯಂತ್ರಣ ಮಾಡಕ್ಕಾಗಿ ಸರ್ಕಾರ ಕೆಲವು ಕ್ರಮಗಳನ್ನ ಕೈಗೊಂಡೈತಿ. ಆದ್ರೆ ನಮಗ್ ಪ್ರಶ್ನೆ ಏನ್ ಕೇಳ್ತಾರ ಅಂದ್ರೆ ಬೆಣ್ಣೆ ಬೆಣ್ಣೆಹಳ್ಳ ಎಲ್ಲಿ ಕಂಡು ಬರುತ್ತಂದ್ರೆ ಧಾರವಾಡ ಜಿಲ್ಲೆ. ಇನ್ನು ಬೆಣ್ಣೆತೊರ ಜಲಾಶಯ ಕಂಡು ಬರೋದು ಕಲಬುರಗಿ ಜಿಲ್ಲೆ. ಇಷ್ಟು ಸಾಕು ನಮ್ಗ. ಮುಂದಿನ ಪ್ರಶ್ನೆ ನೋಡ್ರಿ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಐತಿ ನೋಡ್ರಿ ಇದು. ತುಂಬಾ ಸಲ ಕೇಳ್ತಕ್ಕಂಥ ವಿಚಾರಗಳನ್ನ ಇಲ್ಲಿ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಏನಂದ್ರೆ ಗಣಿತ ಗಣಕ ಕಾರ್ಯಕ್ರಮದ ಉದ್ದೇಶವೇನು ಅಂತ ಕೇಳ್ತಿದಾರ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಆಪ್ಷನ್ ಎ, ಏನು ಮೂರನೇ ತರಗತಿಯಿಂದ ಐದನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಗಣಿತ ವಿಷಯದಲ್ಲಿ ಆಸಕ್ತಿಯನ್ನು ಮೂಡಿಸಿ ಅವರ ಒಂದು ಸಾಮ್ರಾಜ್ಯ ಒಂದು ಸಾಮರ್ಥ್ಯವನ್ನ ಹೆಚ್ಚಿಸುವುದು ಈ ಗಣಿತ ಮತ್ತು ಗಣಕ ಕಾರ್ಯಕ್ರಮದ ಒಂದು ಪ್ರಮುಖ ಉದ್ದೇಶನ ನಾವಿಲ್ಲಿ ನೋಡ್ತೀವಿ. ಇನ್ನು ಅದ ಒಂದು ಕಾರ್ಯಕ್ರಮದ ಆಧಾರಿತವಾಗಿ ಮುಂದಿನ ಪ್ರಶ್ನೆ ನೋಡ್ರಿ, ಗಣಿತ ಗಣಕ ಕಾರ್ಯಕ್ರಮವನ್ನು ಈ ಕೆಳಗಿನ ಯಾವ ಸಂಸ್ಥೆಯ ಸಹಯೋಗದಲ್ಲಿ ಜಾರಿಗೆಗೊಳಿಸಲಾಗುತ್ತದೆ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿ ಏನ್ ಆಪ್ಷನ್ಸ್ ಕೊಡ್ತಾರಂದ್ರೆ ಇನ್ಫೋಸಿಸ್, ಅಜೀಂ ಪ್ರೇಮ್ಜಿ ವಿಶ್ವವಿದ್ಯಾಲಯ, ಜೆಪಾಲ್ ಸಂಸ್ಥೆ, I I S C. ಹಾಗಾದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಜೆಪಾಲ್. ಜೆಪಾಲ್ ಸಂಸ್ಥೆಯ ಒಂದು ಸಹಯೋಗದಲ್ಲಿ ಏನು ಜೆಪಾಲ್ ಒಂದು ಸಂಸ್ಥೆಯ ಸಹಯೋಗದಲ್ಲಿ ಈ ಗಣಿತ ಗಣಿಕ ಗಣಿತ ಮತ್ತು ಗಣಕ ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗುತ್ತಿದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಏನಂದ್ರ ಕಲಿಕೆಯಲ್ಲಿ ಹಿಂದುಳಿದ ಆರನೇ ಮತ್ತು ಆರನೇ ತರಗತಿ ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮರ್ಥ್ಯವನ್ನು ಸುಧಾರಿಸಲು ಯಾವ ಕಾರ್ಯಕ್ರಮವನ್ನು ಜಾರಿಗೆಗೊಳಿಸಲಾಗುತ್ತಿದೆ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಆಪ್ಷನ್ ಬಿ, ಮರುಸಿಂಚನ ಕಾರ್ಯಕ್ರಮ. ಸುಮಾರು ಇಲ್ಲಿ ಏನಾಗುತ್ತೆ ಅಂದ್ರೆ ಸುಮಾರು ಹತ್ತು ಕೋಟಿ ರೂಪಾಯಿಗಳ ಒಂದು ವೆಚ್ಚದಲ್ಲಿ, ಹತ್ತು ಕೋಟಿಗಳ ಒಂದು ರೂಪಾಯಿಗಳ ವೆಚ್ಚದಲ್ಲಿ ಈ ಮರುಸಿಂಚನ ಕಾರ್ಯ ಕಾರ್ಯಕ್ರಮದ ಮೂಲಕ ಏನು ಆರರಿಂದ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಏನು ಆರರಿಂದ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸುವುದು ಒಂದು ಉದ್ದೇಶನ ಹೊಂದಿರತಕ್ಕಂಥ ವಿಚಾರ ನಾವಿಲ್ಲಿ ನೋಡ್ತೀವಿ, ಕಲಿಕಾ ಸಾಮರ್ಥ್ಯ ಸುಧಾರಣೆ. ನೆಕ್ಸ್ಟ್ ನೋಡ್ರಿ, ಎಲ್ಲಾ ಶಿಕ್ಷಣ ಸಂಸ್ಥೆಗಳನ್ನು ಸಾಮಾಜಿಕ ಸಾಮರಸ್ಯ, ವೈಜ್ಞಾನಿಕ ಮನೋಭಾವ ಮತ್ತು ಸಹಬಾಳ್ವೆ ವಿದ್ಯಾಕೇಂದ್ರಗಳನ್ನಾಗಿ ರೂಪಿಸಲು ಯಾವ ಕಾರ್ಯಕ್ರಮಗಳನ್ನು ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಜಾರಿಗೆ ತರಲು ಉದ್ದೇಶಿಸಲಾಗಿದೆ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ ಅವರು. ಸರಿನಾ? ಇಲ್ಲಿ ಯಾವ ಸರಿಯಾದ ಉತ್ತರ ಆಗತ್ತ ಅಂದ್ರ ಆಪ್ಷನ್ ಬಿ, ನಾವು ಮನುಜರು. ಏನು ಈ ನಾವು ಮನುಜರು ಒಂದು ಕಾರ್ಯಕ್ರಮದ ಮೂಲಕ, ಏನು ನಾವು ಮನುಜರು ಈ ಕಾರ್ಯಕ್ರಮದ ಮೂಲಕ, ನಾವು ಮನುಜರು ಕಾರ್ಯಕ್ರಮದ ಮೂಲಕ ಏನಾಗತ್ತಂದ್ರ ಎಲ್ಲಾ ಒಂದು ಶಿಕ್ಷಣ ಸಂಸ್ಥೆಗಳಲ್ಲಿ ಸಾಮಾಜಿಕ ಸಾಮರಸ್ಯ ಮತ್ತು ವೈಜ್ಞಾನಿಕ ಮನೋಭಾವ ಸಹಬಾಳ್ವೆಯ ಒಂದು ವಿದ್ಯಾ ಕೇಂದ್ರಗಳನ್ನಾಗಿ ರೂಪಿಸುವ ಒಂದು ಕಾರ್ಯಕ್ರಮವನ್ನಾಗಿ ಈ ನಾವು ಮನುಜರು ಕಾರ್ಯಕ್ರಮವನ್ನ ಜಾರಿಗೆ ತರಲು ಈ ಸರ್ಕಾರ ಉದ್ದೇಶಿಸಿದೆ. ನೆಕ್ಸ್ಟ್ ಏನಂದ್ರೆ ನಾವು ಮುಂದಿನ ಯಾವ ಜೋಡಿ ಸರಿಯಾಗಿ ಹೊಂದಿಕೆಯಾಗಿದೆ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ ನೋಡ್ರಿ. ಕಾರ್ಯಕ್ರಮ ಒಂದ್ ಕೊಟ್ಟಾರ ಒಂದ್ ಕಡೆ, ಇನ್ನೊಂದ್ ಕಡೆ ಉದ್ದೇಶ ಅಂತ ಕೊಟ್ಟಿದಾರ. ಒಂದೇ ಕಾರ್ಯಕ್ರಮದಲ್ಲಿ ಏನ್ ಕೊಡ್ತಾರಂದ್ರ ಬೇರು ಚಿಗುರು ಕಾರ್ಯಕ್ರಮ, ಸರ್ಕಾರಿ ಉನ್ನತ ಶಿಕ್ಷಣ ಸಂಸ್ಥೆಗಳ ಅಭಿವೃದ್ಧಿ ಅಂತ ಕೊಡ್ತಾರ. ನೆಕ್ಸ್ಟ್ ಇನ್ನೊಂದ್ರಲ್ಲಿ ಏನ್ ಕೊಡ್ತಾರಂದ್ರ ಅವರು ಪ್ರೇರಣಾ ಕಾರ್ಯಕ್ರಮ ಕೊಡ್ತಾರ. ಇಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಅಥವಾ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಮೆಂಟರ್ಶಿಪ್ ನೀಡುವುದು ಅಂತ ಕೊಡ್ತಾರೆ. ಇಲ್ಲಿ ಉದ್ದೇಶಗಳನ್ನು ಕೊಟ್ಟಿದಾರ. ಇಲ್ಲಿ ಏನ್ ಕೇಳ್ತಾರ ಅಂದ್ರ ಯಾವ ಜೋಡಿ ಸರಿಯಾಗಿದೆ ಅಂತ ಕೇಳ್ತಾರ ಅವರು. ಸ್ನೇಹಿತರೆ, ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಆಪ್ಷನ್ ಏನು ಹ್ಮ್ ವಿಶೇಷವಾಗಿ ಯಾವುದು ಸಿ ಕರಿ ಸರಿಯಾಗಿರ್ತಕ್ಕಂಥ ಒಂದು ವಿಚಾರ ನಾವಿಲ್ಲಿ ನೋಡ್ತೀವಿ. ಏನಂದ್ರೆ ಈ ಬೇರು ಚಿಗುರು ಕಾರ್ಯಕ್ರಮದಲ್ಲಿ ಏನು ಬೇರು ಚಿಗುರು ಕಾರ್ಯಕ್ರಮದಲ್ಲಿ ಏನ್ ಮಾಡ್ತಾರಂದ್ರೆ ಈ ಹಳೆಯ ವಿದ್ಯಾರ್ಥಿಗಳು ಇರ್ತಾರಲ್ಲ, ಆ ಸಂಸ್ಥೆಯ ಒಂದು ಹಳೆಯ ವಿದ್ಯಾರ್ಥಿಗಳ ಒಂದು ಒಂದು ಸಹಯೋಗದಲ್ಲಿ, ಹಳೆಯ ವಿದ್ಯಾರ್ಥಿಗಳ ಒಂದು ಸಹಯೋಗದಲ್ಲಿ, ಹಳೆಯ ವಿದ್ಯಾರ್ಥಿಗಳ ಸಹಯೋಗದಲ್ಲಿ, ಸರಿನಾ, ಏನ್ ಮಾಡ್ತಾರಂದ್ರ ಈ ಸರ್ಕಾರಿ ಉನ್ನತ ಶಿಕ್ಷಣ ಸಂಸ್ಥೆಗಳನ್ನ ಅಭಿವೃದ್ಧಿಪಡಿಸುವುದು. ಯಾಕಂದ್ರೆ ಅವರ ಕೊಡುಗೆಗಳ ಮೂಲಕ ಬೇರು ಅಂದ್ರೆ ಈ ಹಳೆ ಈಗಿರ್ತಕ್ಕಂಥ ವಿದ್ಯಾರ್ಥಿಗಳು, ಪ್ರಸ್ತುತ ವಿದ್ಯಾರ್ಥಿಗಳು ಇವರು. ಬೇರು ಅಂದ್ರೆ ಸಾರಿ ಹಳೆಯ ವಿದ್ಯಾರ್ಥಿಗಳು ಇವರು, ಹಳೆಯ ವಿದ್ಯಾರ್ಥಿಗಳು ಇವರು, ಆ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳು. ಇನ್ನು ಚಿಗುರು ಅಂದ್ರೆ ಪ್ರಸ್ತುತ ಅಧ್ಯಯನ ಮಾಡ್ತಕ್ಕಂಥ ಒಂದು ವಿದ್ಯಾರ್ಥಿಗಳು ಇವರು, ಪ್ರಸ್ತುತ ವಿದ್ಯಾರ್ಥಿಗಳು. ಯಾವತ್ತು ಬೇರು ಗಟ್ಟಿದ್ದಾಗ ಆ ಗಿಡ ನಿಲ್ಲಕ ಒಂದು ಆಸರೆ ಆಗತ್ತೆ. ಹಾಗೆಯೇ ಹಳೆಯ ವಿದ್ಯಾರ್ಥಿಗಳ ಒಂದು ಆಸರೆ ಅಥವಾ ಅವರ ಒಂದು ಅನುದಾನ ಅಥವಾ ಅವರ ಒಂದು ಕೊಡುಗೆಯಿಂದ ಈ ಹೊಸ ಒಂದು ಚಿಗುರು ಅಂದ್ರೆ ಈ ಹೊಸ ವಿದ್ಯಾರ್ಥಿಗಳಿಗೆ ಏನಾಗತ್ತ, ಏನ ಮಾಡ್ಬೇಕಂದ್ರ ಒಂದು ಒಂದು ಸಹಾಯ ಹಸ್ತವನ್ನು ನೀಡಿ ಅವರ ಒಂದು ಶಿಕ್ಷಣ ಸಂಸ್ಥೆಗಳ ಅಭಿವೃದ್ಧಿಗೋಸ್ಕರ ಈ ಒಂದು ಕಾರ್ಯಕ್ರಮ ಜಾರಿಗೆ ತಗೊಂಬಂದಾರೆ. ಇನ್ನು ಪ್ರೇರಣಾ ಸಂಸ್ಥೆ, ಪ್ರೇರಣಾ ಒಂದು ಕಾರ್ಯಕ್ರಮ ಸರ್ಕಾರಿ ಪಾಲಿಟೆಕ್ನಿಕ್ ಮತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಒಂದು ಈ ಸರ್ಕಾರದ ಒಂದು ನಾಗರಿಕ ಹುದ್ದೆಗಳಿರ್ತಕ್ಕಂಥ ಏನು ಉನ್ನತ ಶಿಕ್ಷಣಗಳಲ್ಲಿ ಮತ್ತು ಒಂದು ಈ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ವಿಷಯ ತಜ್ಞರು, ಯಾರು ವಿಷಯ ತಜ್ಞರು, ಎಕ್ಸ್ಪರ್ಟ್ಸ್, ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಇರ್ತಾರಲ್ಲ ಅವರು, ಮತ್ತು civil servants, civil servants at I A S K A S officers ಇರ್ತಾರಲ್ಲ ಅವರುಗಳಿಂದ ಏನ್ ಮಾಡೋದಂದ್ರ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷಾ ಒಂದು ವಿಧಿ ವಿಧಿ ವಿಧಾನಗಳಿಗೆ ಸರ್ಕಾರಿ ಪಾಲಿಟೆಕ್ನಿಕ್ ಮತ್ತು ವಿದ್ಯಾರ್ಥಿಗಳಿಗೆ ಮೆಂಟರ್ಶಿಪ್ ಅನ್ನು ಮಾಡ್ತಕ್ಕಂತ ಒಂದು ಕಾರ್ಯಕ್ರಮ ಯಾವುದು? ಪ್ರೇರಣಾ ಕಾರ್ಯಕ್ರಮ. ಮುಂದಿನ ಪ್ರಶ್ನೆ ನೋಡ್ರಿ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತಾ, ಯಾಕಂದ್ರೆ ಕರೆಂಟ್ ಅಲ್ಲಿ ತುಂಬಾ ನ್ಯೂಸ್ ಅಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ನಾವು ನೋಡ್ತಕ್ಕಂಥ ಈ ಪ್ರಶ್ನೆ ಇದು. ಮುಂದಿನವುಗಳನ್ನು ಪರಿಗಣಿಸಿ. ಒಂದ್ ಕಡೆ ಉಪಕರಣ ಕೊಡ್ತಾರ, ಮತ್ತೊಂದ್ ಕಡೆ ಚಿಕಿತ್ಸೆ ಕೊಡ್ತಾರ. ಇನ್ನೊಂದು ಒಂದ್ರಲ್ಲಿ ಏನ್ ಕೊಡ್ತಾರ ಅಂದ್ರ ಡಿಜಿಟಲ್ ಮ್ಯಾಮೋಗ್ರಫಿ ಅಂತ ಕೊಡ್ತಾರ, ಇದು ಸ್ತನ ಕ್ಯಾನ್ಸರ್ ಚಿಕಿತ್ಸೆಗೆ ಸಂಬಂಧಿಸಿದ್ದು ಅಂತ ಹೇಳ್ತಾರ. ಇನ್ನೊಂದ್ ಏನಂತಂದ್ರ ಕೊಲ್ಪೋಸ್ಕೋಪಿ, ಏನು ಕೊಲ್ಪೋಸ್ಕೋಪಿ ಇದು ಯಾವ್ದಕ್ಕೆ ಸಂಬಂಧ ಸಂಬಂಧಿಸಿದೆ ಅಂತ ಕೇಳ್ತಾರಂದ್ರ ಗರ್ಭಕಂಠ ಕ್ಯಾನ್ಸರ್. ಏನ್ ಕೊಡ್ತಾರ ಅಂದ್ರ ಮೇಲಿನ ಜೋಡಿಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೊಟ್ಟಿದ್ದಾರೆ ಅವರು, ಸರಿನಾ? ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? Option D. ಯಾಕಂದ್ರೆ ಇವೆರಡೂ ಕೂಡ ಸರಿಯಾಗಿ ಹೊಂದಿಕೆ ಆಗಿವೆ, ಯಾವುದು ತಪ್ಪಾಗಿಲ್ಲ. ಏನಂದ್ರೆ ಡಿಜಿಟಲ್ ಮ್ಯಾಮೋಗ್ರಫಿ ಅಂದ್ರೆ ಸ್ತನ ಕ್ಯಾನ್ಸರ್ಗೆ ಬಳಸ್ತಕ್ಕಂತ ಒಂದು ಚಿಕಿತ್ಸೆ ಅಥವಾ ಉಪಕರಣ ಆಗೈತಿ. ಇನ್ನೊಂದು ಕೊಲೋಸ್ಕೋಪಿ, ಇದು ಈ ಗರ್ಭಕಂಠ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸ್ತಕ್ಕಂತ ಒಂದು ಉಪಕರಣ. ಹೀಗಾಗಿ ನಾವಿಲ್ಲಿ ನೋಡ್ತೀವಿ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಒಂದು ಉತ್ತರ. ಇನ್ನ ಮುಂದಿನ ಒಂದು ಪ್ರಶ್ನೆ ನೋಡ್ರಿ, ಏನಂದ್ರೆ ಸ್ಟೆಮ್ಮಿ ವಿಸ್ತೃತ ರೂಪ ಯಾವುದು ಅಂತ ಕೊಟ್ಟಿದ್ದಾರೆ ನೋಡ್ರಿ. ಸ್ಟೆಮ್ಮಿ ವಿಸ್ತೃತ ರೂಪ ಯಾವುದು ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? Option A, S T segment elevation myocardial infarction. ಇದು ಒಂದು ಏನು ಚಿಕಿತ್ಸಾ ಅಥವಾ ಇದು ಒಂದು ವಿಧಾನ ಮೆಡಿಕಲ್ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಇದು ನೋಡ್ತೀವಿ ನಾವು. ಅಂದ್ರೆ ಈ ಸ್ಟೆಮಿ ಅಂದ್ರೆ ಏನಂದ್ರೆ ವಿಶೇಷವಾಗಿ ತೀವ್ರ ಹೃದಯ ರೋಗಕ್ಕೆ ಸಂಬಂಧಿಸಿದ ಒಂದು ಕಾಯಿಲೆ ಇದು, ತೀವ್ರ ಹೃದಯ ರೋಗ.
ಸಂಬಂಧಿಸಿದ ಒಂದು ಕಾಯಿಲೆ. ಅದಕ್ಕಾಗಿ ನಾವು ಇಲ್ಲಿ ಸರ್ಕಾರ ಏನ್ ಮಾಡೈತೆ ಅಂದ್ರ ಈ ಒಂದು ನಿರ್ಮೂಲನಾ ಕಾಲ ಕಾರ್ಯಕ್ರಮಕ್ಕಾಗಿ ಸುಮಾರು ತೊಂಬ ಮೂವತ್ತೆರಡು ಕೋಟಿ ರೂಪಾಯಿಗಳನ್ನ ಇಟ್ಟಿದೆ. ಇನ್ನು ಮುಂದಿನ ಪ್ರಶ್ನೆ ನೋಡ್ರಿ, ಥ್ರಂಬೋಲಿಟಿಕ್ ಔಷಧಗಳು ಏನು ಥ್ರಂಬೋಲಿಟಿಕ್ ಔಷಧಿಗಳು ಯಾವ ಕಾಯಿಲೆ ಅಥವಾ ಚಿಕಿತ್ಸೆಗೆ ಸಂಬಂಧಿಸಿವೆ ಅಂತ ಪ್ರಶ್ನೆ ಕೇಳಿದಾರ. ಇಲ್ಲಿ ಏನ್ ಕೊಡ್ತಾರ ಅಂದ್ರೆ ಆಪ್ಷನ್ ತೀವ್ರ ಹೃದಯ ರೋಗ, ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು, ಕ್ಯಾನ್ಸರ್ ಅಂತ ಕೊಡ್ತಾರ. ಆದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಅದು ಆಪ್ಷನ್ ಬಿ, ಎ ಮತ್ತು ಬಿ, ತೀವ್ರ ಹೃದಯ ರೋಗ ಮತ್ತು ಸ್ಟ್ರೋಕ್ ಅಥವಾ ಪಾರ್ಶ್ವವಾಯುಗೆ ಈ ಥ್ರಂಬೋಲಿಟಿಕ್ ಔಷಧಿಗಳನ್ನ ಬಳಕೆ ಮಾಡ್ತಾರ. ಮೋಸ್ಟ್ ಇಂಪಾರ್ಟೆಂಟ್ ಆಗತ್ತೆ ನೋಡ್ರಿ ಇದು. ನೆಕ್ಸ್ಟ್ ನೋಡ್ರಿ, ಮುಂದಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೊಟ್ಟಿದಾರ. ಹಿಮೋಫ್ ಹಿಮೋಫಿಲಿಯಾ ರಕ್ತ ಹೆಪ್ಪುಗಟ್ಟದಿರುವ ಸ್ಥಿತಿಯಾಗಿದೆ ಅಂತ ಕೊಡ್ತಾರ. ಇನ್ನೊಂದ್ ಏನ್ ಕೊಡ್ತಾರ ಅಂದ್ರೆ ಅವರು ಥಲಸೇಮಿಯಾ ಅನುವಂಶಿಕವಾಗಿ ಹರಡುವ ಅಥವಾ ಮತ್ತು ಅಸ್ಥಿಮಜ್ಜ ಸಂಬಂಧಿತ ರಕ್ತದ ಕಾಯಿಲೆಯಾಗಿದೆ ಅಂತ ಕೊಡ್ತಾರ. ಇಲ್ಲಿ ಏನ್ ಕೇಳ್ತಾರ ಅಂದ್ರೆ ಅವರು ಮೇಲೆ ನೀಡದ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೊಡ್ತಾರೆ ಇಲ್ಲಿ. ಸ್ನೇಹಿತರೆ, ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಅದು ಆಪ್ಷನ್ ಸಿ. ಯಾಕಂದ್ರೆ ಹಿಮೋಫಿಲಿಯಾ ಅಂದ್ರೆ ರಕ್ತ ಹೆಪ್ಪುಗಟ್ಟದಿರುವ ಒಂದು ಸ್ಥಿತಿಯಾಗಿರ್ತಕ್ಕಂಥ ಒಂದು ವಿಚಾರಗಳನ್ನ ನಾವು ನೋಡ್ತೀವಿ. ಇದಕ್ಕೋಸ್ಕರ ಏನ್ ಮಾಡ್ತಾರಂದ್ರೆ ಇಲ್ಲಿ ಕರ್ನಾಟಕ ಸರ್ಕಾರ ಏನ್ ಮಾಡಿದೆ ಅಂದ್ರ ಈ ಕಲಬುರಗಿ ಏನು ಕಲಬುರಗಿ ಮತ್ತು ಇನ್ನೊಂದು ಯಾವ್ದ್ರಲ್ಲಿ ಅಂದ್ರೆ ವಿಶೇಷವಾಗಿ ಕೊಪ್ಪಳದಲ್ಲಿ ಕೊಪ್ಪಳದಲ್ಲಿ ಏನ್ ಮಾಡ್ತಾರಂದ್ರೆ ಈ I C D T ಕೇಂದ್ರಗಳನ್ನ ಸ್ಥಾಪನೆ ಮಾಡ್ತಿದ್ದಾರೆ. ಸೊ ಹೀಗಾಗಿ ಈ ಒಂದು ಪ್ರಶ್ನೆಗಳನ್ನ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಏನಂದ್ರೆ ಈ ತಲ್ಸೆಮಿಯಾ ಕೂಡ ಇದಕ್ಕೆ ಇದು ಒಂದು I C D T ಕೇಂದ್ರದಲ್ಲಿ ಬರ್ತಕ್ಕಂಥ ಒಂದು ಆ ವಿಚಾರಣೆ ಇದು. ತಲ್ಸೆಮಿಯಾ ಅನುವಂಶಿಕವಾಗಿ ಹರಡುವ ಒಂದು ಅಸ್ಥಿಮಜ್ಜೆ ಸಂಬಂಧಿತ ಕಾಯಿಲೆ ಆಗಿರೋದ್ರಿಂದ ಇಲ್ಲಿ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥ ಒಂದು ವಿಚಾರ ನಾವು ನೋಡ್ತೀವಿ. ಇನ್ನು ತಲ್ಸೆಮಿಯಾ ಕಾಯಿಲೆ ಕುರಿತಾಗಿ ಸ್ವಲ್ಪ ಮಾಹಿತಿ ನೋಡೋಣ. ಇದೇನದು ತಲ್ಸೆಮಿಯಾ, what is thalassemia ಅಂದ್ರೆ ಆನುವಂಶಿಕವಾಗಿ ಹರಡುವ ಅಸ್ಥಿಮಜ್ಜೆ ಸಂಬಂಧಿಸಿದ ಒಂದು ರಕ್ತದ ಕಾಯಿಲೆ. ಏನಂದ್ರೆ ಇದು ದೋಷಪೂರಿತ ವಂಶವಾಹಿ ವಂಶವಾಹಿ ಅಂದ್ರೆ ಜೀನ್ಸ್ಗಳ ಕಾರಣದಿಂದಾಗಿ ಪೋಷಕರ ಮೂಲಕ ಮಕ್ಕಳಿಗೆ ಇದು ವರ್ಗಾವಣೆಯಾಗುತ್ತದೆ ಅಂತ ಕೊಡ್ತಾರ. ನೆಕ್ಸ್ಟ್ ಏನಂದ್ರೆ ರಕ್ತ ಪರಿಚಲನೆ ಸಮಸ್ಯೆಯಿಂದ ಅಂಗವೈಕಲ್ಯ ಉಂಟಾಗುವ ಒಂದು ಸ್ಥಿತಿ ಕೂಡ ಹೌದು ಅಂತ ಹೇಳ್ತಾರೆ ಇಲ್ಲಿ. ಇನ್ನು ಈ ಈ ಒಂದು ತಲ್ಸೆಮಿಯನ್ನ ಈ ಒಂದು ಹಿಮೋಗ್ಲೋಬಿನ್ ಕಾಯಿಲೆ ಗುಣಪಡಿಸಲು ಇರುವ ಏಕೈಕ ಮಾರ್ಗವಂದ್ರೆ ಇದೊಂದು ತಲ್ಸೆಮಿಯಾ ಹಿಮೋಗ್ಲೋಬಿನ್ ಕಾಯಿಲೆ ಕೂಡ ಆಗಿರೋದ್ರಿಂದ ಇದನ್ನು ಗುರುತಿ ಒಂದು ಗುಣಪಡಿಸುವ ಒಂದು ಏಕೈಕ ಮಾರ್ಗ ಎಂದರೆ ಸೂಕ್ತ ದಾನಿಗಳ ಮೂಲಕ ಅಸ್ಥಿಮಜ್ಜೆ ಕಸಿಯನ್ನು ಮಾಡ್ಬೇಕಾಗತ್ತ. ಏನಂದ್ರೆ ಅಸ್ಥಿಮಜ್ಜೆ ಕಸಿಯ ಮೂಲಕ ಏನಂದ್ರೆ ಈ ತಲ್ಸೆಮಿಯಾ ಗುಣವನ್ನ ಈ ರೋಗವನ್ನು ಚಿಕ್ ಗುಣಪಡಿಸಬಹುದು. ನೆಕ್ಸ್ಟ್ ಏನಂದ್ರೆ ವಿಶ್ವ ತಲ್ಸೆಮಿಯಾ ದಿನ ಯಾವಾಗ? ಮೇ ಎಂಟು. ಇದನ್ನು ಕೇಳೋ ಚಾನ್ಸಸ್ ಐತಿ. ಏನು ವಿಶ್ವ ತಲ್ಸೆಮಿಯಾ ದಿನ ಎಷ್ಟು? ಮೇ ಎಂಟು. ಅಂದ್ರೆ ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಥೀಮ್ ಏನಾಗಿತ್ತು? Empowering lives, embracing progress, equitable and accessible thalassemia treatment for all. ಇಷ್ಟು ಈ ಒಂದು ಥೀಮ್ ನೆನ್ಪಿಟ್ಕೊಡ್ರಿ, ಕೇಳೋ ಚಾನ್ಸಸ್ ಐತಿ. ವಿಶ್ವ ತಲ್ಸೆಮಿಯಾ ದಿನ ಮೇ ಎಂಟು, ಅದರ ಥೀಮ್ ಇಲ್ಲಿ ನೀವು ನೋಡಬಹುದು.
ನೆಕ್ಸ್ಟ್ ನೋಡ್ರಿ, ಮುಂದಿನ ಪ್ರಶ್ನೆ ಐತ್ರಿ, ಮೋಸ್ಟ್ ಇಂಪಾರ್ಟೆಂಟ್, ಇದನ್ನ ಕೇಳೋ ಚಾನ್ಸಸ್ ಐತಿ. ಯಾಕಂದ್ರ ಪ್ರೆಸೆಂಟ್ ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಔಷಧಿಗಳು ಕೂಡ ಈ ಒಂದು ರೋಗದ ಮೇಲೆ ನಡೆದಿರ್ತಕ್ಕಂಥ ಒಂದು ವಿಚಾರಗಳನ್ನ ನೀವು ನೋಡ್ತಾ ಬಂದಿದ್ರಿ. ನೋಡ್ರಿ, ಪ್ರಶ್ನೆ ಏನು? ಆ ಈ ಕೆಳಗಿನ ಯಾವ ವರ್ಷದ ವೇಳೆಗೆ ಕ್ಷಯ ರೋಗವನ್ನು ನಿರ್ಮೂಲನೆ ಮಾಡುವ ಗುರಿಯನ್ನು ಹೊಂದಲಾಗಿದೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಈ ಒಂದು ಕರ್ನಾಟಕ ಸರ್ಕಾರ ಆಗಿರ್ಬೋದು, ಕರ್ನಾಟಕ ಸರ್ಕಾರ ಕೂಡ ಆಗಿರ್ಬೋದು, ಇನ್ನು ಭಾರತ ಸರ್ಕಾರ ಕೂಡ ಆಗಿರ್ಬೋದು, ಇನ್ನು ವಿಶ್ವ ಒಂದು ಸಂಸ್ಥೆಯಲ್ಲಿ ಇರ್ತಕ್ಕಂಥ ಒಂದು ಗುರಿಯನ್ನು ನಾವು ನೋಡಿದಾಗ ಕೂಡ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಆಪ್ಷನ್ ಎ, ಎರಡ್ ಸಾವಿರದ ಇಪ್ಪತ್ತೈದರ ಒಂದು ವೇಳೆಗೆ, ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಈ ಕ್ಷಯ ರೋಗವನ್ನ ನಿರ್ಮೂಲನೆ ಮಾಡುವ ಗುರಿಯನ್ನ ಈ ಕರ್ನಾಟಕ ಸರ್ಕಾರ ಏನ್ ಮಾಡೈತೆ ಅಂದ್ರ ಹೊಂದಿದೆ. ನೆಕ್ಸ್ಟ್ ನೋಡೋಣ, ಇದೊಂದು ವಿಸ್ತೃತ ರೂಪ ಕೇಳಿದಾರೆ ನೋಡ್ರಿ. We are D L ವಿಸ್ತೃತ ರೂಪ ಯಾವ್ದು ಕೇಳ್ತಾರ ಸ್ನೇಹಿತರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? Viral research and diagnostics laboratory, ಅಂದ್ರೆ ಆಪ್ಷನ್ ಎ ಏನು ವೈರಲ್ ರಿಸರ್ಚ್ ಅಂಡ್ ಡಯಾಗ್ನೋಸ್ಟಿಕ್ ಏನು ಲ್ಯಾಬೊರೇಟರಿ. ಪ್ರಸ್ತುತ ನಾವು ಬಜೆಟ್ ಅಲ್ಲಿ ನಾವು ನೋಡ್ಬೇಕಾದ್ರೆ ಇದನ್ನ ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಮೆಡಿಕಲ್ ಕಾಲೇಜ್ ಅಂದ್ರೆ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಈ ಒಂದ ಏನು ಈ ಲ್ಯಾಬೊರೇಟರಿಯನ್ನು ಸ್ಥಾಪನೆ ಮಾಡ್ತಿದ್ದಾರೆ. ಇಲ್ಲಿ ಕೊಡಗು ಜಿಲ್ಲೆಯ ಒಂದು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಈ ಒಂದ ಏನ್ ಮಾಡ್ತಿದ್ದಾರೆ ಅಂದ್ರೆ ಇದನ್ನು we are D L ಲ್ಯಾಬೊರೇಟರಿಯನ್ನ ಸ್ಥಾಪನೆ ಮಾಡ್ತಿದ್ದಾರೆ ಇಲ್ಲಿ ಕೊಡಗು ಜಿಲ್ಲೆಯಲ್ಲಿ. ನೆಕ್ಸ್ಟ್ ನೋಡ್ರಿ, ರಾಜ್ಯಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಈ ಕೆಳಗಿನ ಯಾವ ವರ್ಷದಲ್ಲಿ ಮೈಸೂರು ವೈದ್ಯಕೀಯ ಮಹಾವಿದ್ಯಾಲಯವನ್ನು ಸ್ಥಾಪಿಸಿದರು ಅಂತ ಪ್ರಶ್ನೆ ಕೇಳ್ತಾರೆ ಇಲ್ಲಿ. ಯಾಕಂದ್ರೆ ಇದು ಇತ್ತೀಚೆಗೆ ಏನಾಗಿತ್ತು ಅಂದ್ರೆ ಒಂದು ನೂರು ವರ್ಷವನ್ನ ಪೂರೈಸ್ತೈತಿ, ಇದು ಒಂದು ನೂರು ವರ್ಷವನ್ನ ಪೂರೈಸ್ತೈತೆ. ಹಂಗಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಒಂದು ನೂರು ವರ್ಷ ಬ್ಯಾಕ್ ಹೋಗ್ಬೇಕಾದ್ರೆ ನಾವು ಅಂತಂದ್ರೆ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕು. ಹಾಗಾದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಆಪ್ಷನ್ ಸಿ ಏನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಏನ್ ಮಾಡ್ತಾರೆ, ಮೈಸೂರಲ್ಲಿ ಈ ವೈದ್ಯಕೀಯ ಮಹಾವಿದ್ಯಾಲಯನ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ಸ್ಥಾಪನೆ ಮಾಡ್ತಾರ. ಇಂಪಾರ್ಟೆಂಟ್ ಆಗತ್ತೆ ಇದು. ನೆಕ್ಸ್ಟ್ ನೋಡೋಣ, ಬಹಳ ಇಂಪಾರ್ಟೆಂಟ್ ಅಂತ ನೋಡ್ರಿ. ಇಲ್ಲಿ ಇಲ್ಲಿ ಏನ್ ಕೊಡ್ತಾರ ಅಂದ್ರ ಅವರು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಯಾರು ಅಂತ ಕೊಡ್ತಾರೆ ಇಲ್ಲಿ. ಏನು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಯಾರು ಕೊಡ್ತಾರ? ಒಂದು ಎ ಪಿ ಎಲ್ ಕಾರ್ಡ್, ಒಂದು ಎ ಪಿ ಎಲ್ ಪಡಿತರ ಚೀಟಿ ಹೊಂದಿರುವ ಯಜಮಾನಿ ಮಹಿಳೆ, ಬಿ ಪಿ ಎಲ್ ಪಡಿತರ ಚೀಟಿ ಹೊಂದಿರುವ ಯಜಮಾನಿ ಮಹಿಳೆ, ಇನ್ನೊಂದು ಅನ್ನ ಅಂತ್ಯೋದಯ ಅನ್ನ ಯೋಜನೆಯ ಪಡಿತರ ಚೀಟಿಯ ಹೊಂದಿರತಕ್ಕಂತ ಯಜಮಾನಿ ಮಹಿಳೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಆಪ್ಷನ್ ಡಿ. ಏನಂದ್ರೆ ಈ ಮೂರು A P L, B P L, Antyodaya ಅನ್ನ ಯೋಜನೆಯ ಒಂದು ಯಜಮಾನಿ ಮಹಿಳೆಯರು ಕೂಡ ಏನಾಗುತ್ತೆ ಅಂದ್ರೆ ಈ ಗೃಹಲಕ್ಷ್ಮಿ ಯೋಜನೆಯ ಒಂದು ಫಲಾನುಭವಿಗಳು. ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ ಏನಂದ್ರೆ ಈ ಯೋಜನೆಯ ಮೂಲಕ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಗಳನ್ನ ಕೂಡ ಸರ್ಕಾರ ಸಹಾಯಧನವನ್ನಾಗಿ ಅಥವಾ ಪ್ರೋತ್ಸಾಹಧನವನ್ನು ನೀಡ್ತಾರ. ವಿಶೇಷವಾಗಿ ಇಲ್ಲಿವರೆಗೆ ಏನಂದ್ರ ಸುಮಾರು ಅಂದ್ರೆ ಒಂದು ಈ ಒಂದು ಯೋಜನೆಗೆ ವಿಶೇಷವಾಗಿ ಸುಮಾರು ಒಂದು ಕೋಟಿ ಮೂವತ್ತ್ ಮೂರು ಲಕ್ಷ ಮಹಿಳೆಯರು, ಒಂದು ಕೋಟಿ ಒಂದು ಕೋಟಿ ಮೂವತ್ತ್ ಮೂರು ಲಕ್ಷ ಮಹಿಳೆಯರು ಈ ಒಂದು ಯೋಜನೆಯ ಒಂದು ಫಲಾನುಭವಿಗಳಾಗಿದ್ದಾರೆ ಈಗ. ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಆಗತ್ರಿ.
ಆ ವಿಶೇಷವಾಗಿ ಏನ್ಬೇಕಂದ್ರೆ ನಾವು ಸುಮಾರು ಮತ್ತೆ ಏನಾಗುತ್ತಂದ್ರ ಈ ಜನವರಿ ಅಂತ್ಯದ ವೇಳೆಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಒಂದು ಅಂತ್ಯದ ವೇಳೆಗೆ ಸುಮಾರು ಎಷ್ಟು ಜನ ನೋಂದಣಿ ಮಾಡ್ಕೊಂಡೈತಿ, ಒಂದು ಕೋಟಿ ಹದಿನೇಳು ಲಕ್ಷ ಮಹಿಳೆಯರು ಈ ಯೋಜನೆಗೆ ಮತ್ತೆ ನೋಂದಣಿ ಮಾಡ್ಕೊಳ್ಳೋದನ್ನ ನಾವು ನೋಡ್ತೀವಿ. ವಿಶೇಷವಾಗಿ ಈ ಒಂದು ಅವಧಿಯಲ್ಲಿ ಅಂದ್ರೆ ಹನ್ನೊಂದು ಸಾವಿರದ ಏಳ್ನೂರ ಇಪ್ಪತ್ತಾರು ಕೋಟಿ ರೂಪಾಯಿಗಳನ್ನ ಫಲಾನುಭವಿಗಳ ಒಂದು ಅಕೌಂಟಿಗೆ ಡೈರೆಕ್ಟ್ ಆಗಿ ಡಿ ಬಿ ಟಿ ಮೂಲ ಮಾಡಲಾಗಿದೆ. ಏನು D B T direct benefit ಇತ್ತಲ್ಲ, ಅದ್ರಿಂದ ಮಾಡಿದಾರೆ. ಇನ್ನು ವಿಶೇಷವಾಗಿ ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ ಈ ಒಂದು ಯೋಜನೆಗೆ ಎಷ್ಟು ಮೊತ್ತ ತೆಗೆದಿಟ್ಟದ ಅಂದ್ರೆ ಇಪ್ಪತ್ತೆಂಟು ಸಾವಿರ ಕೋಟಿ ಆರ್ನೂರ ಇಪ್ಪತ್ತೆಂಟು ಸಾವಿರದ ಆರ್ನೂರ ಎಂಟು ಕೋಟಿ ರೂಪಾಯಿಗಳನ್ನ ಈ ಒಂದು ಅನುದಾನ ನೀಡಲಾಗಿದೆ. ಈ ಒಂದು ಯೋಜನೆಗೆ ಎಷ್ಟು ಕೇಳೋ ಚಾನ್ಸಸ್ ಐತಿ, ಇಪ್ಪತ್ತೆಂಟು ಸಾವಿರದ ಆರ್ನೂರ ಎಂಟು ಕೋಟಿ ರೂಪಾಯಿಗಳನ್ನ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಅವಧಿಯಲ್ಲಿ ಅನುದಾನವನ್ನ ಮೀಸಲು ಇಡಲಾಗಿದೆ. ಇನ್ನ ಇನ್ನ ಮತ್ತೊಂದು ಪ್ರಶ್ನೆ ನೋಡ್ರಿ, ಏನಂದ್ರೆ cerebral palsy, muscular dystrophy, Parkinson ಮತ್ತು ಸೆರೋಸ್ ಸ್ಕ್ಲೆರೋಸಿಸ್ ಕಾಯಿಲೆಗಳಿಂದ ಬಳಲುತ್ತಿರುವ ವ್ಯಕ್ತಿಗಳ ಆರೈಕೆದಾರರಿಗೆ ಪ್ರತಿ ತಿಂಗಳು ನೀಡುವ ಪ್ರೋತ್ಸಾಹಧನ ಎಷ್ಟು ಅಂತ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಹೌದಾ? ಇದೇನಾಗತ್ತ ಅಂದ್ರ ಎಷ್ಟು ಮೊತ್ತವನ್ನು ಅವ್ರು ಕೊಡ್ತಾರೋ ಅಂತ ಕೇಳಿದಾರೆ ಇಲ್ಲಿ. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಆಪ್ಷನ್ ಸಿ, ಒಂದು ಸಾವಿರ ರೂಪಾಯಿಗಳು. ಈ ಒಂದು ರೋಗಗಳಿಂದ ಬರ್ತಕ್ ಬಳ ಬಳಲುವ ಒಂದು ವ್ಯಕ್ತಿಗಳ ಒಂದು ಆರೈಕೆದಾರರಿಗೆ ನೋಡ್ರಿ, ವ್ಯಕ್ತಿ ವ್ಯಕ್ತಿಗೆ ವ್ಯಕ್ತಿ ಕೊಡಲ್ಲ, ಈ ಆರೈಕೆದಾರರಿಗೆ ಎಷ್ಟು ಕೊಡ್ತಾರ? ಒಂದು ಸಾವಿರ ರೂಪಾಯಿಗಳನ್ನ ಪ್ರತಿ ತಿಂಗಳು ಪ್ರೋತ್ಸಾಹ ಅಥವಾ ಮಾಶಾಸನವನ್ನಾಗಿ ನೀಡುತ್ತೆ ಸರ್ಕಾರ. ಇನ್ನ ಕೊನೆಯ ಪ್ರಶ್ನೆ ನೋಡ್ರಿ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಐತಿ ಇದು, ಸಮ್ಟೈಮ್ ಕೇಳೋ ಚಾನ್ಸಸ್ ಐತಿ ಇದು, ಯಾಕಂದ್ರೆ ಇದು ನ್ಯೂಸ್ ಅಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ನಾವು ನೋಡ್ತೀವಿ. ಏನಂದ್ರೆ ಮೈತ್ರಿ ಯೋಜನೆಯನ್ನು ಉಲ್ಲೇಖಿಸಿ ಮುಂದಿನ ಹೇಳಿ ಯಾವ ಹೇಳಿಕೆಯು ತಪ್ಪಾಗಿದೆ ಅಂತ ಕೇಳಿದಾರೆ ನೋಡ್ರಿ. ಈ ಪದ ನೆನ್ಪಿಟ್ಕೊಳ್ರಿ, ತಪ್ಪಾಗಿದೆ ಸರಿಯಾಗಿದೆ ಅಂದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗತ್ತಾ. ಇಲ್ಲಿ ತಪ್ಪಾಗಿರ್ತಕ್ಕಂಥ ಒಂದು ಹೇಳಿಕೆ ಯಾವ್ದು ಅಂತ ಕೇಳಿದಾರೆ ಇಲ್ಲಿ. ಒಂದ್ರಲ್ಲಿ ಏನ್ ಕೊಡ್ತಾರಂದ್ರೆ ಈ ಯೋಜನೆಯಡಿ ಲಿಂಗತ್ವ ಅಲ್ಪಸಂಖ್ಯಾತರ ಬದುಕನ್ನು ಉತ್ತಮಪಡಿಸುವ ಗುರಿ ಹೊಂದಲಾಗಿದೆ ಅಂತ ಕೊಡ್ತಾರ. ಎರಡರಲ್ಲಿ ಏನ್ ಕೊಡ್ತಾರ ಅಂದ್ರೆ ಈ ಯೋಜನೆಯಡಿ ಎರಡು ಸಾವಿರ ರೂಪಾಯಿಗಳನ್ನು ಮಾಶಾಸನವನ್ನಾಗಿ ನೀಡಲಾಗುತ್ತದೆ ಅಂತ ಕೊಡ್ತಾರ. ಹಾಗಾದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಎಷ್ಟು? ಆಪ್ಷನ್ ಎ ಮಾತ್ರ. ಯಾಕಂದ್ರೆ ಈ ಮೈತ್ರಿ ಯೋಜನೆಯಡಿ ಲಿಂಗತ್ವ ಅಲ್ಪಸಂಖ್ಯಾತರ ಬದುಕನ್ನು ಉತ್ತಮಪಡಿಸುವ ಗುರಿಯನ್ನ ಸರ್ಕಾರ ಹೊಂದಿದೆ. ಆದ್ರೆ ಈ ಯೋಜನೆಯಡಿ ಮಾಶಾಸನವನ್ನಾಗಿ ಎರಡು ಸಾವಿರ ರೂಪಾಯಿಗಳನ್ನ ಕೊಡಲ್ಲ. ಇಲ್ಲಿ ಎಷ್ಟು ಕೊಡ್ತಾರಂದ್ರ ಕೇವಲ ಒಂದು ಸಾವಿರದ ಎರಡು ನೂರು ರೂಪಾಯಿಗಳನ್ನ ಈ ಒಂದು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಮಾಶಾಸನವನ್ನಾಗಿ ಅಂದ್ರೆ ಹೊಸದಾಗಿ ಏರಿಕೆ ಮಾಡಿದಾರ. ಮುಂಚೆ ಎಷ್ಟಿತ್ತು? ಮುಂಚೆ ಎಂಟುನೂರು ರೂಪಾಯಿ ಇತ್ತು, ಎಂಟುನೂರು ರೂಪಾಯಿ ಇತ್ತು ಮುಂಚೆ. ಈಗ ಪ್ರಸ್ತುತ ಈ ಎಂಟುನೂರು ರೂಪಾಯಿಗಳಿಂದ ಅವರಿಗೆ ಅವರ ಜೀವನಾವಶ್ಯಕ ಒಂದು ಅವಶ್ಯಕತೆಯಿಂದಾಗಿ ತೌಸಂಡ್ ಟೂ ಹಂಡ್ರೆಡ್ ರುಪೀಗೆ ಏರಿಕೆ ಮಾಡಿದ್ದಾರೆ. ಅಷ್ಟು ಮಾಶಾಸನವನ್ನ ಏರಿಕೆ ಮಾಡಿದ್ದಾರೆ. ಎಷ್ಟಿಗೆ? ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ. ಇನ್ನು ಇದ್ರ ಜೊತೆ ಏನಂತಂದ್ರೆ ಅವ್ರಿಗೆ ಈ ಯೋಜನೆಯಡಿ ಏನ್ ಮಾಡ್ತಾರೆ, ಗುರುತಿನ ಚೀಟಿ ಕೂಡ ಕೊಡ್ತಿದ್ದಾರೆ. ಇಲ್ಲಿ ಗುರುತಿನ ಒಂದು ಚೀಟಿ, I D identity card ಕೂಡ ಈ ಮೈತ್ರಿ ಯೋಜನೆಯಡಿ ಕೊಡ್ತಿದ್ದಾರೆ. ಯಾವ್ದಕ್ಕ? ಲಿಂಗಾಯತ ಅಲ್ಪಸಂಖ್ಯಾತರ ಒಂದು ಏಳಿಗೆಗಾಗಿ ಮೈತ್ರಿ ಯೋಜನೆ ಮೂಲಕ ಸುಮಾರು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಅನ್ನ ಮಾಶಾಸನವನ್ನಾಗಿ ಮತ್ತು ಗುರುತಿನ ಚೀಟಿಯನ್ನು ಕೂಡ ಇಲ್ಲಿ ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಗೆ ಈ ಒಂದು ಕ್ಲಾಸ್ ಮುಗೀತು. ನೆಕ್ಸ್ಟ್ ನಾವ್ ಏನ್ ಮಾಡೋಣ ಅಂದ್ರ ಮುಂದಿನ ಒಂದು ಕ್ಲಾಸ್ ನಲ್ಲಿ ವಿಶೇಷವಾಗಿ ಏನಂದ್ರ ಬಜೆಟ್ ಪಾರ್ಟ್ ತ್ರೀ ಕೂಡ ನಾವು ನೋಡೋಣ. Budget part three budget part three ಅಲ್ಲಿ ಕೂಡ ನಾವು ಸುಮಾರು ಕೊನೆಯದಾಗಿ ಒಂದು ಐವತ್ತು ಪ್ರಶ್ನೆಗಳನ್ನ ಇಲ್ಲಿ ಡಿಸ್ಕಸ್ ಮಾಡ್ತೀನಿ. ಈ ಒಂದು ವಿಡಿಯೋ ನೋಡಿದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಶುಭ ದಿನ.